ಭಕ್ತಿ ಸಾಗರದ ಮಹಾಸಂಗಮ, ಶ್ರೀ ಕೊಟ್ಟೂರು ಬಸವೇಶ್ವರರ ಮಹಾಜಾತ್ರೆಯಲ್ಲಿ ಅದ್ದೂರಿ ರಥೋತ್ಸವ. ಫೆಬ್ರವರಿ ಹನ್ನೆರಡು, ಎರಡು ಸಾವಿರ ಇಪ್ಪತ್ತಾರು. ಶ್ರೀ Kottureshwara ದೇವಾಲಯದಲ್ಲಿ MaghaMasa ದ ಮಹಾಜಾತ್ರೆಯ ಅಂಗವಾಗಿ ಭಕ್ತಿ, ಶ್ರದ್ಧೆ ಮತ್ತು ಸಮರ್ಪಣೆಯ ಮಹಾಸಂಗಮ ಕಂಡುಬಂದಿತು. ದಾವಣಗೆರೆ, ಶಿವಮೊಗ್ಗ, ಹರಿಹರ, ಬಳ್ಳಾರಿ ಹಾಗೂ Vijayanagara ಭಾಗಗಳಿಂದ ಸಾವಿರಾರು ಭಕ್ತರು ಭವ್ಯ ಪಾದಯಾತ್ರೆಯ ಮೂಲಕ ಆಗಮಿಸಿ ದೇವರ ಸನ್ನಿಧಿಯಲ್ಲಿ ತಮ್ಮ ನಂಬಿಕೆಯನ್ನು ಅರ್ಪಿಸಿದರು. ಜೈ Kottureshwara ದೊರೆಯೇ ಎಂಬ ಭಕ್ತಿಘೋಷಣೆಗಳು ಮಾರ್ಗ ಮಧ್ಯೆ ಮೊಳಗುತ್ತಾ ಭಕ್ತಿಯ ವಾತಾವರಣವನ್ನು ಮತ್ತಷ್ಟು ಗಾಢಗೊಳಿಸಿತು. ನೂರಾರು ಕಿಲೋಮೀಟರ್ ದೂರವನ್ನು ಪಾದಯಾತ್ರೆಯ ಮೂಲಕ ಕ್ರಮಿಸಿದ ಭಕ್ತರು ಪ್ರತಿಯೊಂದು ಹೆಜ್ಜೆಯನ್ನು ಹರಕೆಯ ರೂಪದಲ್ಲಿ ಸಮರ್ಪಿಸಿದರು. ಭಕ್ತರ ಸುಗಮ ದರ್ಶನ ಮತ್ತು ಸೇವೆಗಾಗಿ ಸ್ವಯಂ ಸೇವಕರು ಹಾಗೂ ವಿವಿಧ ಸಂಘಟನೆಗಳು ಅಹೋರಾತ್ರಿ ಶ್ರಮಿಸಿದರು. ಕಳೆದ ಹದಿಮೂರು ವರ್ಷಗಳಿಂದ ವಾಸವಿ ಕಲ್ಯಾಣ ಮಂಟಪದ ವತಿಯಿಂದ ನಿರಂತರವಾಗಿ ಪ್ರಸಾದ ಸೇವೆ ನೀಡುತ್ತಿರುವುದು ವಿಶೇಷವಾಗಿತ್ತು. ಪಾದಯಾತ್ರಿಕರಿಗೆ ವಸತಿ, ಅನ್ನದಾನ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡಲಾಗಿತ್ತು. Jaatre ಮೈದಾನದಲ್ಲಿ ಜೋಕಾಲಿಗಳು, ಮಕ್ಕಳ ಆಟಿಕೆ ಅಂಗಡಿಗಳು, ಫಲಹಾರದ ಅಂಗಡಿಗಳು ಹಾಗೂ ವಿವಿಧ ವಾಣಿಜ್ಯ ಮಳಿಗೆಗಳು ಜಾತ್ರೆಯ ಸಂಭ್ರಮವನ್ನು ಹೆಚ್ಚಿಸಿದವು. ಭಕ್ತರ ನಿರಂತರ ಹರಿವು ಜಾತ್ರೆಗೆ ಭಕ್ತಿ ಮತ್ತು ಉತ್ಸವದ ಸಂಯೋಜಿತ ರೂಪ ನೀಡಿತು. ಮಹಾಜಾತ್ರೆಯ ಪ್ರಮುಖ ಆಕರ್ಷಣೆಯಾದ ಶ್ರೀ ಕೊಟ್ಟೂರು ಬಸವೇಶ್ವರರ ರಥೋತ್ಸವ ಸಾಯಂಕಾಲ ಭಕ್ತಿಭಾವದ ಉಚ್ಚಸ್ಥಿತಿಯಲ್ಲಿ ಆರಂಭವಾಯಿತು. ವಿಶೇಷವಾಗಿ ಅಲಂಕರಿಸಲಾದ ಭವ್ಯ ರಥವನ್ನು ಹೂವಿನ ಅಲಂಕಾರ, ಧ್ವಜಗಳು ಮತ್ತು ಧಾರ್ಮಿಕ ಸಂಕೇತಗಳಿಂದ ಶೋಭಾಯಮಾನಗೊಳಿಸಲಾಗಿತ್ತು. ದೇವಾಲಯದ ಅರ್ಚಕರು ವಿಧಿವಿಧಾನಗಳೊಂದಿಗೆ ಪೂಜೆ ಸಲ್ಲಿಸಿದ ನಂತರ ರಥೋತ್ಸವಕ್ಕೆ ಅಧಿಕೃತ ಚಾಲನೆ ನೀಡಲಾಯಿತು. ಲಕ್ಷಾಂತರ ಭಕ್ತರು ಜೈ Kottureshwara ಎಂಬ ಘೋಷಣೆಗಳೊಂದಿಗೆ ರಥದ ಹಗ್ಗ ಹಿಡಿದು ರಥವನ್ನು ಎಳೆಯುವ ದೃಶ್ಯ ಭಕ್ತಿಭಾವದ ಪರಮಾವಧಿಯನ್ನು ತಲುಪಿತು. ನಿಧಾನವಾಗಿ ದೇವಾಲಯದ ಪ್ರಮುಖ ಮಾರ್ಗಗಳ ಮೂಲಕ ಸಂಚರಿಸಿದ ರಥದ ಸುತ್ತ ಭಕ್ತರು ಹರಕೆಯೊಂದಿಗೆ ಪ್ರದಕ್ಷಿಣೆ ಹಾಕಿ ಭಕ್ತಿಯನ್ನು ಅರ್ಪಿಸಿದರು. ರಥ ಸಂಚರಿಸುವ ಮಾರ್ಗದ ಎರಡೂ ಬದಿಗಳಲ್ಲಿ ಭಕ್ತರು ಆರತಿ ಬೆಳಗಿ ಹೂವಿನ ಮಳೆ ಸುರಿಸಿ ದೇವರಿಗೆ ಗೌರವ ಸಮರ್ಪಿಸಿದರು. ಡೊಳ್ಳು, ವಾದ್ಯಘೋಷಗಳು ಮತ್ತು ಭಕ್ತಿಗೀತೆಗಳು ವಾತಾವರಣವನ್ನು ಸಂಪೂರ್ಣ ಆಧ್ಯಾತ್ಮಿಕವಾಗಿ ರೂಪಿಸಿದವು. ರಥೋತ್ಸವದಲ್ಲಿ ಭಾಗವಹಿಸಿದ ಅನೇಕ ಭಕ್ತರು ಇದನ್ನು ತಮ್ಮ ಜೀವನದ ಅತ್ಯಂತ ಪುಣ್ಯದ ಕ್ಷಣವೆಂದು ವರ್ಣಿಸಿದರು. ಒಟ್ಟಾರೆ ಈ ವರ್ಷದ MaghaMasa ದ MahaJatre ಭಕ್ತಿ, ಏಕತೆ ಮತ್ತು ಸಂಸ್ಕೃತಿಯ ಸಮ್ಮಿಲನವಾಗಿ ರೂಪುಗೊಂಡು ಲಕ್ಷಾಂತರ ಜನರ ಪಾಲಿಗೆ ಮರೆಯಲಾಗದ ಆಧ್ಯಾತ್ಮಿಕ ಅನುಭವವಾಯಿತು. ಶ್ರೀ ಕೊಟ್ಟೂರು ಬಸವೇಶ್ವರರ ಕೃಪೆಯಿಂದ Jaatre ಶಾಂತಿಯುತವಾಗಿ, ಭವ್ಯವಾಗಿ ಮತ್ತು ವಿಜೃಂಭಣೆಯಿಂದ ನೆರವೇರಿತು. ಇಂತಹ ಮಹಾಜಾತ್ರೆಗಳ ಭಕ್ತಿ ವೈಭವವನ್ನು ಪ್ರಾಮಾಣಿಕವಾಗಿ ಪ್ರೇಕ್ಷಕರಿಗೆ ತಲುಪಿಸುವುದು, ಸ್ಥಳೀಯ ಭಕ್ತರ ಭಾವನೆಗಳಿಗೆ ಧ್ವನಿಯಾಗುವುದು ಮತ್ತು ಸಮಾಜದಲ್ಲಿ ಸೌಹಾರ್ದತೆ, ಏಕತೆ ಮತ್ತು ಮೌಲ್ಯಗಳನ್ನು ಬಲಪಡಿಸುವುದು ನಮ್ಮ VNNews ವಾಹಿನಿಯ ಸಂಕಲ್ಪವಾಗಿದೆ.
ಮೊದ್ಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ Jaatre ನೋಡಿ ಬನ್ನಿ ಬಾ.